ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ವಾಭಿಮಾನಿ ಅಸ್ತ್ರವನ್ನ ಮುಂದಿಟ್ಟು ಗೆದ್ದಿದ್ದಂತಹ ಸುಮಲತಾ ಈ ಬಾರಿಯ ಬದಲಾದಂತಹ ಸನ್ನಿವೇಶದಲ್ಲಿ ಏನ್ ಮಾಡ್ತಾರೆ ಅನ್ನೋದು ಒಂದು ಪ್ರಶ್ನೆ. ಇದ್ರ ಜೊತೆ ಜೊತೆಗೆ ಹನುಮ ಧ್ವಜ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನ ಸುಮ್ಮನಾಗಿದ್ರು, ಅಂದ್ರೆ ಯಾರಿಗೂ ಕೂಡ ಮಾತಾಡ್ತಿರಲಿಲ್ಲ, ಕೇವಲ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯರಿಗೆ ನೇರವಾಗಿ ನಾನು ಸಂಪರ್ಕದಲ್ಲಿ ಇದ್ದೆ ಅಂತ ಸುಮಲತಾ ಹೇಳಿದ್ರು. ಇವತ್ತು TV9ಗೆ ನೀಡುವಂತಹ ವಿಶೇಷ ಸಂದರ್ಶನದಲ್ಲಿ ಈ ಒಂದು ವಿಚಾರದ ಬಗ್ಗೆ, ಹನುಮ ಧ್ವಜ ಪ್ರಕರಣದ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನ ಬಿಚ್ಚಿಟ್ಟಿದ್ದಾರೆ. ಇದ್ರ ಜೊತೆ ಜೊತೆಗೆ ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ನ ಶಾಸಕರ ವಿರುದ್ಧವೂ ಕೂಡ ನೇರವಾಗಿ ಹರಿಹಾಯ್ದಿದ್ದಾರೆ. ಹಾಗೆ ಮುಂದೆ ರಾಜಕಾರಣದ ಬಗ್ಗೆ ಮಾತನಾಡಿದ್ರೆ ರಾಜಕೀಯದ ನಿಲುವೇನಾಗಿರುತ್ತೆ, ಕಾಂಗ್ರೆಸ್ ಮನೆ ಕಡೆ ಹೋಗ್ತಾರಾ ಅಥವಾ ಬಿಜೆಪಿಲೇ ಇರ್ತಾರಾ, ಇದೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಅದ್ರ ಬಗ್ಗೆ ಸುಮಲತಾ ಏನು ಹೇಳಿದ್ದಾರೆ ನೋಡ್ಕೊಂಬೋಣ.
ಹನುಮಧ್ವಜ ಸಂಘರ್ಷದ ಬಳಿಕ ಮಂಡ್ಯ ಜಿಲ್ಲೆ ರಾಜ್ಯ ರಾಜಕಾರಣದ ಹಾಟ್ಸ್ಪಾಟ್ನಂತಾಗಿದೆ. ಮೂರೂ ಪಕ್ಷಗಳ ನಾಯಕರ ಮಾತುಗಳು ಸಕ್ಕರೆ ನಾಡಿನ ಸುತ್ತಲೇ ಸುತ್ತುತ್ತಿವೆ. ಇದಕ್ಕೆ ಹಳೆ ಮೈಸೂರು ಭಾಗ ಗೆಲ್ಲುವ ಫ್ಯಾಕ್ಟರ್ ಆದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿಯು ಮಂಡ್ಯ ರಾಜಕಾರಣಕ್ಕೆ ಮತ್ತೊಂದು ಆಯಾಮ ತಂದುಕೊಟ್ಟಿದೆ. ಆದ್ರೆ ಇದೇ ಮಂಡ್ಯ ಮಣ್ಣಲ್ಲಿ ಸ್ವಾಭಿಮಾನದ ಅಲೆ ಎಬ್ಬಿಸಿದ್ದ ಸಂಸದೆ ಸುಮಲತಾ ಕೂಡ ಮಂಡ್ಯ ಧ್ವಜ ವಿವಾದದ ಬಗ್ಗೆ ಮಾತನಾಡಿದ್ದಾರೆ. TV9ಗೆ ನೀಡಿದ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಮಾತನಾಡಿದ ಸುಮಲತಾ ಸರ್ಕಾರದ ಕ್ರಮವನ್ನ ಪ್ರಶ್ನಿಸಿದ್ದಾರೆ. ಪ್ರಕರಣವನ್ನ ನಿಭಾಯಿಸಿರುವ ರೀತಿ ಸರಿಯಿಲ್ಲ ಅಂತ ಅಸಮಾಧಾನ ಹೊರಹಾಕಿದ್ದಾರೆ.
ನೋಡಿ, ಇದನ್ನು ಹ್ಯಾಂಡಲ್ ಮಾಡಿರೋ ರೀತಿ ಇದೆಯಲ್ಲ, ಅದು ತುಂಬ ತಪ್ಪಾಗಿದೆ. ಇದನ್ನು ತುಂಬ ನೀವು ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ನೀವು ಹ್ಯಾಂಡಲ್ ಮಾಡಬೇಕಾಗಿದೆ. It is not just ಒಂದು ಲೆಟರ್. ಸಿ, ಇಂಗ್ಲೀಷಲ್ಲಿ ಒಂದು ಫ್ರೇಸ್ ಯೂಸ್ ಮಾಡ್ತಾರೆ, there is a letter of the law and there is a spirit of the law. So ಪ್ರತಿಯೊಂದು ಸಿಚುವೇಶನ್ಗೆ ಒಂದೇ ಇದು ಅಪ್ಲೈ ಮಾಡೋಕ್ಕಾಗೋದಿಲ್ಲ. If you are very sure ಇದಕ್ಕೆ ನೀವು ಕ್ರಮ ತಗೋಬೇಕು ಅಥವಾ ಇದು ತುಂಬ ಇಲ್ಲೀಗಲ್ ಆಗಿ ಅವ್ರು ಮಾಡಿದ್ದಾರೆ ಅಂತ ಅನಿಸಿದರೆ 6 ದಿನಗಳು ಎಲ್ಲರೂ ಏನು ಮಾಡ್ತಿದ್ರಿ?
ಇದರ ಹೊರತಾಗಿ TV9 ಜೊತೆ ರಾಜಕೀಯದ ಬಗ್ಗೆ ಮಾತನಾಡಿದ ಸಂಸದೆ ಸುಮಲತಾ ಮಂಡ್ಯದಿಂದ ಕಣಕ್ಕಿಳಿಯೋ ತಮ್ಮ ನಿರ್ಧಾರಕ್ಕೆ ಅಚಲವಾದಂತ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಬಿಜೆಪಿ ಮಂಡ್ಯ ಸೀಟು ಉಳಿಸ್ಕೊಳ್ಬೇಕು ಅಂತ ಕೇಳ್ತೀನಿ.
See, I will tell them present reality of Mandya ಏನು ಅನ್ನೋದನ್ನು ಖಂಡಿತ ಅವ್ರಿಗೆ ನಾನು ತೋರಿಸ್ಕೊಡ್ತೀನಿ. Because ನಾನು ಅಲ್ಲಿರೋದ್ರಿಂದ ನನ್ನ ಜಿಲ್ಲೆಯಲ್ಲಿ ನಡೀತಾ ಇರೋ ಒಂದು ಡೆವಲಪ್ಮೆಂಟ್ಸ್ ಅಥವಾ ಚೇಂಜಸ್ ಏನಿದೆ ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಆ ಒಂದು ಏನು ಬದಲಾವಣೆ ಆಗಿದೆ, ಮೈಂಡ್ಸೆಟ್ ಹೆಂಗೆ ಹೆಂಗೆ ಚೇಂಜ್ ಆಗ್ತಾ ಇದೆ, ನಾವು ಹೆಂಗೆ ಚೇಂಜ್ ಮಾಡ್ಬೋದು ಅದನ್ನು ಅನ್ನೋ ವಿಚಾರ ನಾನು ಆಗಲೇ ಮಾತಾಡಿದ್ದೀನಿ ಅವ್ರಿಗೆ. ಡೆಫಿನೆಟ್ಲಿ ಆ ಒಂದು ರಿಯಾಲಿಟಿನ ಅವ್ರಿಗೆ ಪ್ರೆಸೆಂಟ್ ಮಾಡ್ತೀನಿ. ಖಂಡಿತ ಮಂಡ್ಯದಲ್ಲಿ BJP ಬಾವುಟನ ಹಾರಿಸ್ಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ಅವರು ಸಪೋರ್ಟ್ ಮಾಡ್ತಾರೆ. ಅವ್ರಿಗೂ ಆಸೆ ಇಟ್ಕೊಂಡು BJP Mandya ಸೀಟ್ನ ಉಳಿಸ್ಕೋಬೇಕು ಅನ್ನೋ ರಿಕ್ವೆಸ್ಟ್ನ ನಾನು ಅವ್ರಿಗೆ ಮಾಡ್ತೀನಿ.
ಜೆಡಿಎಸ್ ಪರವಾಗಿ ಅಥವಾ ವಿರೋಧವಾಗಿ ನಾನು ನಿಲ್ಲಬೇಕಿಲ್ಲ.
JDS ಪರವಾಗಿ ಅಥವಾ ವಿರೋಧವಾಗಿ ನಾನೇನು ನಿಂತ್ಕೊಳ್ಬೇಕಾಗಿಲ್ಲ. ಒಂದು ಮೈತ್ರಿ ಅಂತ ಆದಮೇಲೆ ಅವ್ರಿಗೆ ಪಕ್ಷನೇ ಇದೆ, ಲೀಡರ್ಸ್ ಇದೆ, ಯಾರ್ಯಾರು ಅವ್ರ ಪರವಾಗಿ ನಿಂತ್ಕೋಬೇಕೋ ಅವರಿಬ್ಬರು ಡಿಸೈಡ್ ಮಾಡ್ಕೋತಾರೆ. ಪ್ಲಸ್ ಮಂಡ್ಯ ನನ್ನ ವಿಷಯ ಏನಂದರೆ ಮಂಡ್ಯ ಸೀಟ್ನ BJP ಉಳಿಸ್ಕೋಬೇಕು. That is my wish.
ಪ್ರೀತಿ ಅಭಿಮಾನ ಸಿಕ್ಕಿದ ಕಡೆ ನಾನು ಬಿಟ್ಟು ಹೋಗಲ್ಲ.
ಯಾರೂ ನಂಬಿರಲ್ವೇನೋ, ಒಬ್ಬ ಇಂಡಿಪೆಂಡೆಂಟ್ MPಗೆ 1.25 ಲಕ್ಷ ಮಾರ್ಜಿನಲ್ಲಿ ಗೆಲ್ಲಿಸ್ತಾರೆ ಅಂತ ಯಾರು ಯಾರು ಹೇಳಿದ್ರು ಯಾರೂ ಒಪ್ತಿರ್ಲಿಲ್ವೇನೋ. ಸೊ ಈ ರೀತಿ ನನಗೆ ಆ ಒಂದು ಪ್ರೀತಿ ಅಭಿಮಾನ ಸಿಕ್ಕಿದ ಕಡೆ ನಾನು ಬಿಟ್ಟು ನನಗೆ ಹೋಗೋಕೆ ಮನಸ್ಸಿಲ್ಲ. I don't want to ಒಂದು ಟಿಪಿಕಲ್ ಪೊಲಿಟಿಷಿಯನ್ ಥರ ಇವತ್ತು ನಿನ್ನೆ ಒಂದು ಅಜೆಂಡಾ, ಇವತ್ತು ಇನ್ನೊಂದು, ಅಥವಾ ನನ್ನ ಸ್ವಾರ್ಥ ನನಗೆ ಲಾಭ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗೋ ಒಂದು ಪೊಲಿಟಿಷಿಯನ್ ಆಗೋಕ್ಕೆ ನನಗಿಷ್ಟ ಇಲ್ಲ.
ಇನ್ನು ಮುಂದುವರೆದು ಮಾತನಾಡಿದ ಸುಮಲತಾ, ಕಾಂಗ್ರೆಸ್ ನಾಯಕರು ಪಕ್ಷಕ್ಕೆ ಸೇರ್ಪಡೆಯಾಗಿ ಅಂತ ಹೇಳಿದ್ದಾರೆ. ಹಾಗಂತ ನಿನ್ನೆ ಒಂದು ಇವತ್ತೊಂದು ಹೇಳೋಕೆ ಇಷ್ಟ ಇಲ್ಲ ಅಂದಿದ್ದಾರೆ. ಕಾಂಗ್ರೆಸ್ಗೆ ಬನ್ನಿ ಅಂತ ಹಲವು ನಾಯಕರು ಹೇಳಿದ್ದಾರೆ.
ಒಂದು ಸೀರಿಯಸ್ ಡಿಸ್ಕಷನ್ ಆ ಥರ ಏನೂ ಮಾಡಿಲ್ಲ. Because ನಾನು BJPಗೆ ಸಪೋರ್ಟ್ ಮಾಡಿದ್ದೀನಿ ಅನ್ನೋ ವಿಷಯ ಅವ್ರಿಗೂ ಗೊತ್ತಿರೋದ್ರಿಂದ. ಬಟ್ ಸಿಕ್ಕಿದ ಕಡೆ ಹೇಳ್ತಾರೆ, ನೀವು ನಮ್ಮ ಪಾರ್ಟಿಗೆ ಬನ್ನಿ, ಇಲ್ಲಿ ಚೆನ್ನಾಗಿರುತ್ತೆ, ನಾವೆಲ್ಲ ಸಪೋರ್ಟಿವ್ ಆಗಿರ್ತೀವಿ ಅನ್ನೋಂಥ ಮಾತುಗಳನ್ನ ಹಲವಾರು ನಾಯಕರು ಹೇಳಿದ್ದಾರೆ.
ನಿನ್ನೆ ಒಂದು ಇವತ್ತೊಂದು ಹೇಳೋಕೆ ಇಷ್ಟ ಇಲ್ಲ.
ನೋಡಿ, ನಮ್ಮ ಮನೇಲಿ ಎಲ್ರಿಗೂ ಬಾಗಿಲು ಓಪನ್ ಇರುತ್ತೆ. ಬಟ್ ನನ್ನ ಮೈಂಡು, ನನ್ನ ಇದು, ನನ್ನ ನಿಲುವೇನಿದೆ ಅದು ತುಂಬ ಯಾವಾಗಲೂ ಸ್ಟ್ರಾಂಗಾಗೇ ಇರುತ್ತೆ. ಅದರಲ್ಲಿ ನಾನು ಹೇಳದ್ನಲ್ಲ, ನಿನ್ನೆ ಒಂದು, ಇವತ್ತೊಂದು, ನಾಳೆ ಒಂದು ಹೇಳೋಕ್ಕೆ ನನಗಿಷ್ಟ ಇಲ್ಲ.
TV9 exclusive ಸಂದರ್ಶನದಲ್ಲಿ ಸುಮಲತಾ ಮಾತಿಗೆ ಕಾಂಗ್ರೆಸ್ ಬಿಜೆಪಿ ನಾಯಕರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಯಾವುದನ್ನು ಕಾಂಗ್ರೆಸ್ ನಾಯಕರು ಯಾರು ಅವ್ರ ಜೊತೆ ಮಾತಾಡಿದ್ದಾರೆ, ಇವ್ರು ಯಾರ ಜೊತೆ ಮಾತಾಡಿದಾರೆ ಮಾಹಿತಿ ಇಲ್ಲ. ನಾನು ಅವ್ರು BJP declare ಮಾಡ್ಕೊಂಡಿದಾರಲ್ಲ, BJPಯಿಂದ ನಾನು ಅಭ್ಯರ್ಥಿ ಆಗ್ತಾ ಇದ್ದೀನಿ ಅಂತಲೇ ಮೊನ್ನೆ ಸಭೆ ಕರ್ಕೊಂಡಿದ್ದಾರೆ. ನಾನು ಹೆಂಗೆ ಕರೀಲಿ? ಎಲ್ಲ ಪಕ್ಷದವರು ಮಾಡ್ತಿದ್ರೆ ನನಗೆ ಗೊತ್ತಿಲ್ಲ.
ಈ ವಿಚಾರವಾಗಿ ನಮಗೆ ಬೆಂಬಲ ಮಾಡಿದ್ದಾರೆ ಮತ್ತು ಅವ್ರು ಹೇಳ್ತಾ ಇರೋದು ಸರಿ ಇದೆ. ಒಬ್ಬ ಲೋಕಸಭಾ ಸದಸ್ಯರು ಇದಕ್ಕೆ ಬೆಂಬಲವಾಗಿ ನಿಂತಿರೋದನ್ನು ನಾನು ಸ್ವಾಗತ ಮಾಡ್ತೀನಿ, ಅದನ್ನು ಸ್ವಾಗತ ಮಾಡ್ತಾಯಿದ್ದೀನಿ.
ಹೀಗೆ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಸ್ವಾಭಿಮಾನಿ ಸುಮಲತಾ ತಮ್ಮ ಮುಂದಿನ ಪ್ಲಾನ್ ಬಗ್ಗೆ ಮಾತನಾಡುತ್ತಾ ಕೆಲವೊಂದು ವಿಚಾರಗಳ ಬಗ್ಗೆ ಪರೋಕ್ಷವಾಗಿ ಹಿಂಟ್ ಕೊಟ್ಟಿದ್ದಾರೆ. ಯಾವ ಪಕ್ಷಕ್ಕೆ ಸೇರ್ತಾರೆ ಅನ್ನೋ ಬಗ್ಗೆ ಸೀಕ್ರೆಟ್ ಮೇಂಟೈನ್ ಮಾಡಿರುವ ಸುಮಲತಾ ಮುಂದಿನ ನಿರ್ಧಾರ ಏನು ಅನ್ನೋದೇ ನಿಗೂಢವಾಗಿದೆ. Bureau report, TV9.